ನಮಸ್ಕಾರ, ಫಿಲ್ಮ್ ಮೇಕರ್ ಕೌನ್ಸಿಲ್ಗೆ ಸ್ವಾಗತ. ಮೊದಲಿಗೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. Wish you all a very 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 happy new year. ಈ ವರ್ಷ ನಿಮ್ಗೆಲ್ರಿಗೂ ಆಯುಷ್ಯ, ಆರೋಗ್ಯ, ಅದೃಷ್ಟ, ನೀವ್ ಅಂದ್ಕೊಂಡಿರೋದು ಎಲ್ಲನೂ ಆಗ್ಲಿ, ನಿಮ್ಮ ಆಸೆಗಳೆಲ್ಲ ಈಡೇರ್ಲಿ ಅಂತ ಹಾರೈಸುತ್ತಾ ಆ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀನಿ. Welcome to my show let's talk. ಕಳೆದ ವರ್ಷ ಇಷ್ಟೊತ್ತಿಗೆ ಸಿಕ್ಕಾಪಟ್ಟೆ ನಾವು ಎಕ್ಸೈಟ್ಮೆಂಟ್ ಅಲ್ಲಿ ಇದ್ವಿ. ಕಾರಣ ನಮ್ದೇ ಸಿನಿಮಾ ರವಿಕೆ ಪ್ರಸಂಗ ರಿಲೀಸ್ ಆಗ್ತಾ ಇತ್ತು. ರಿಲೀಸ್ ಮಾಡ್ತಾ ಇರುವಂತ ಒಂದು ಪ್ರಮೋಷನಲ್ ಮಾಡುವಂತಹ ಒಂದು ಆಕ್ಟಿವಿಟಿಯಲ್ಲಿ ತೊಡಗಿಸಿಕೊಂಡಿದ್ವಿ. ಟೆನ್ಷನ್ ಜೊತೆಗೆ ಎಕ್ಸೈಟ್ಮೆಂಟ್ ಜೊತೆ ಖುಷಿ, ಅದ್ರ ಜೊತೆಗೆ ಒಂದಷ್ಟು ಟೆನ್ಷನ್ಗಳಿತ್ತು. ಸಿನಿಮಾ ರಿಲೀಸ್ ಆಯ್ತು, ಫೆಬ್ರವರಿ 16ಕ್ಕೆ ಸಿನಿಮಾ ರಿಲೀಸ್ ಆಯ್ತು. ಸಿನಿಮಾ ರಿಲೀಸ್ ಆದ ನಂತರ ಏನು ಪೈರಸಿ ಅನ್ನೋ ಒಂದು ವಿಚಾರಕ್ಕೆ ಸಿನಿಮಾ ತುತ್ತಾಯ್ತು. ಬರೀ ಪೈರಸಿ ಮಾತ್ರ ಅಲ್ಲ, crowd pulling ನಾವು ಮಾಡ್ಲಿಲ್ಲ. ಆದ್ರೆ ಏನನ್ಸುತ್ತೆ, ಜನಗಳನ್ನ ಆದಷ್ಟು ಇನ್ವೈಟ್ ಮಾಡಿದ್ವಿ, ಒಂದಷ್ಟು ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ತುಂಬಾ ಆಶ್ಚರ್ಯ ಆಗಿದ್ದೆ ಏನಂತ ಹೇಳಿದ್ರೆ, ಸಿನಿಮಾ ರಿಲೀಸ್ ಆದ ಎರಡನೇ ದಿನಕ್ಕೆ ಕಾಲ್ ಮಾಡಿ ಫ್ರೆಂಡ್ಸ್, ದೂರದಿಂದೆಲ್ಲ ಫ್ರೆಂಡ್ಸ್ ಕಾಲ್ ಮಾಡಿ ಹೇಳ್ಬೇಕಾದ್ರೆ ಈ ಸಿನಿಮಾ ಸೂಪರ್ ಆಗಿದೆ, ನಾನು ನೋಡಿದೆ ಅಂತ ಹೇಳಿದಾಗ ನಮಗೆ ಸಿಕ್ಕಾಪಟ್ಟೆ ಖುಷಿ. ವಾವ್, ಸಿನಿಮಾ ನೋಡಿದಾರ, ಯಾವ ಥಿಯೇಟರ್ ನೋಡಿದ್ವಿ ಅಂತ ಕೇಳಿ, ಥಿಯೇಟರ್ ನೋಡಿಲ್ಲ, ಟೆಲಿಗ್ರಾಮ್ ಅಲ್ಲಿ ನೋಡಿದೆ, because promotion act ಅಷ್ಟು ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಒಳ್ಳೆ ಟಾಕ್ ಇತ್ತು. ಸೊ ಟೆಲಿಗ್ರಾಮ್ ನಲ್ಲಿ ನೋಡಿದ್ವಿ ಅಂತ ಹೇಳಿದಾಗ ಖುಷಿ ಆಯ್ತು ಅಫ್ಕೋರ್ಸ್ ಅವರ ಒಂದು ಎಕ್ಸೈಟ್ಮೆಂಟ್ಗೆ, but at the same time ತುಂಬಾ ಬೇಜಾರಾಯ್ತು. ಒಂದ್ ರೀತಿ ಪೈರಸಿಗೆ ಒಳಗೋಯ್ತಲ್ಲ ನಮ್ ಸಿನಿಮಾ ಅಂತ ಹೇಳ್ಕೊಂಡು. Because ನಿರೀಕ್ಷಣೆ ಮಾಡಿದಂತಹ ಪ್ರೇಕ್ಷಕರು ಕೊಟ್ಟ ರೆಸ್ಪಾನ್ಸ್ ಚೆನ್ನಾಗಿದ್ರು ಅದು ಪೈರಸಿ ಕಾಪಿ ಮೂಲ ನೋಡಿದ್ರಿಂದ ನಮಗಾದಂತಹ ನೋವು ತುಂಬಾ. ಆ ಕಾರಣಕ್ಕಾಗಿ ಹುಟ್ಕೊಂಡಿದ್ದು ಫಿಲ್ಮ್ ಮೇಕರ್ ಕೌನ್ಸಿಲ್. ಬರೀ ಅದೊಂದು ವಿಚಾರಕ್ಕೋಸ್ಕರ ಫಿಲ್ಮ್ ಮೇಕರ್ ಕೌನ್ಸಿಲ್ ಹುಟ್ಟಿದಲ್ಲ, ಬಟ್ ಆಗ ನಮಗೆ ಆದಂತಹ ಒಂದು ಎಫೆಕ್ಟ್, ಒಂದು ಥಾಟ್, ನಮಗಾದಂತಹ ಬೇಸರದಿಂದ ಸಂತೋಷ್ ಕೊಡಂಕೇರಿ ಅವರು ಫಿಲ್ಮ್ ಮೇಕರ್ ಕೌನ್ಸಿಲ್ ಅನ್ನೋ ಒಂದು ಸಂಸ್ಥೆ ಮಾಡೋಣ, ಇಲ್ಲಿ ಎಲ್ಲಾ ರೀತಿಯ ಸಿನಿಮಾಗಳನ್ನ ಮಾಡೋರಿಗೆ ಒಂದು ಅವಕಾಶ ಕೊಟ್ಟು, ಮಾತಾಡೋದಕ್ಕೆ ಅವಕಾಶ ಕೊಟ್ಟು, ಅವರ ಅನುಭವ, ಗೆಲುವಿನ ಅನುಭವ, ಸೋಲಿನಿಂದ ಆದಂತಹ ಅನುಭವ, ಇದೆಲ್ಲದರ ಬಗ್ಗೆ ಒಂದು ಮಾತಾಡಿ ಒಂದು ಒಳ್ಳೆ ಸಿನಿಮಾಗಳನ್ನ ಕನ್ನಡ ಇಂಡಸ್ಟ್ರಿ ಮೂಲಕ ನಮ್ಮ ಪ್ರೇಕ್ಷಕರಿಗೆ ಕೊಡೋಣ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಫಿಲ್ಮ್ ಮೇಕರ್ ಕೌನ್ಸಿಲ್ ಹುಟ್ಕೊಂತು. ಇದರಲ್ಲಿ let's talk ಅನ್ನೋ ಒಂದು ಕಾನ್ಸೆಪ್ಟ್, ಮತ್ತೆ ಈಗ ಈ ಸಿನಿಮಾ ಪ್ರಿವ್ಯೂ, ಕಾಕಾ ಜೊತೆ ಈ ವಾರದ ಸಿನಿಮಾ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ಅವರು ಡಿಸೈನ್ ಮಾಡಿದ್ರು. ತುಂಬಾ ಜನರು ಹೇಳಿದ್ರು ಒಳ್ಳೆ ಕಾನ್ಸೆಪ್ಟ್, ಚೆನ್ನಾಗಿ ಬರ್ತಾ ಇದೆ, ವಿಚಾರಗಳನ್ನ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಆದ್ರೆ ಒಂದ್ ಸ್ವಲ್ಪ ನೀವು ಆಡಂಬರ ಮಾಡ್ಬೇಕು, ಇನ್ನೊಂಚೂರು ಗ್ರಾಫಿಕ್ಸ್ ಮಾಡಿ, ಅದು ಮಾಡಿ, ಇದು ಮಾಡಿ ಅಂತ ಹೇಳಿದ್ರು. ಅವಾಗ ನಮ್ಮ ಥಾಟ್ ಏನಂತ ಹೇಳಿದ್ರೆ, ಆಡಂಬರವಾಗಿ ಕಾಣಿಸ್ಕೊಳ್ಳೋದ್ಕಿಂತ ಹೆಚ್ಚಾಗಿ ವಿಚಾರಗಳನ್ನ ಕ್ಲಿಯರ್ ಆಗಿ ಮಾತಾಡೋದು, ಸ್ಪಷ್ಟತೆಯಿಂದ ಹೇಳೋದು, ಸಮಸ್ಯೆಗಳಿದ್ದಾಗ ಅದನ್ನ ಮಾತಾಡೋದು, ಸಮಸ್ಯೆಗಳಿದ್ದಾಗ ಚರ್ಚೆ ಮಾಡೋದು ಮತ್ತು ಅದನ್ನ ಜನರಿಗೆ ತಲುಪಿಸೋದು ಇಂಪಾರ್ಟೆಂಟ್ ಹೊರತು ಹೇಗೆ ಕಾಣಿಸ್ಬೇಕು, ಬ್ಯಾಕ್ಗ್ರೌಂಡ್ ಏನ್ ಬೇಕು ಅನ್ನೋದು ಈಗಿನ ಉದ್ದೇಶ ಬೇಡ, ಮುಂದಕ್ಕೆ ಅದ್ ಮಾಡ್ಕೊಂಡು ಹೋಗೋಣ ಅನ್ನೋ ಉದ್ದೇಶದಿಂದ ಈ ಎರಡು ಕಾನ್ಸೆಪ್ಟ್ ಮೂಲಕ ಮಾತಾಡ್ತಾ ಬಂದ್ವಿ. ಅವರಂತೂ ಪದೇ ಪದೇ ಮಧ್ಯೆ ಮಧ್ಯೆ ಬಂದು ಪೈರಸಿ ಬಗ್ಗೆ ಮಾತಾಡ್ತಾ ಇರ್ತಾರೆ. Because ಪೈರಸಿಯನ್ನ ಲೀಗಲ್ ಆಗಿ ಕೂಡ ಹೋರಾಡ್ತಾ ಇದ್ದೀವಿ. ಅದನ್ನ ಇನಿಷಿಯೇಟ್ ಸಂತೋಷ್ ಕೋಡಂಕೇರಿ ಅವರೊಂದು ಕಂಪ್ಲೇಂಟ್ ಕೊಡೋದ್ರ ಮೂಲಕ ಶುರು ಮಾಡಿದ್ರು. ತದನಂತರ ಅದನ್ನ ಈಗ ಲೀಗಲ್ ಆಗಿ ಪ್ರೊಸೆಸ್ ನಡೀತಾ ಇದೆ. ಯಾರು ಪೈರಸಿ ಮಾಡಿದೆ ಒಂದಷ್ಟು ಲಿಂಕ್ಗಳು ಸಿಕ್ಕಿ ಫಿಸಿಕಲ್ ಆಗಿಯೂ ನಮಗೆ ಸಿಕ್ಕಿದ್ದಾರೆ. ಅದು ಆ ಹೋರಾಟ ಇನ್ನು ಮುಂದಕ್ಕೆ ನಡೆಯುತ್ತೆ. ಒಂದಷ್ಟು ಜನರನ್ನ ನಾವು ಕೈ ಜೋಡಿಸೋದಕ್ಕೆ ಕೇಳಿದ್ದೀವಿ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಹಲವು ಸಿನಿಮಾಗಳು ಪೈರಸಿಗೆ ತುತ್ತಾಗುತ್ತೆ. ಪೈರಸಿಗೆ ತುತ್ತಾದ ತಕ್ಷಣ ಸಂತೋಷ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಏನ್ ಮಾಡೋದು ಸರ್, ಎಲ್ಲಿ ಹೋಗೋದು ಸರ್, ಹೆಂಗ್ ಮಾಡೋಣ ಅಂತ ಹೇಳ್ಕೊಂಡು. ಅದ್ರ ನಂತರ ಮುಂದಿನ ಆಕ್ಷನ್ಗಳು ಏನ್ ಅಗತ್ಯ ಇದೆ ಸರ್ಕಾರಕ್ಕೆ ಮುಟ್ಟಿಸೋದು, ಒಂದು ಏನು ಒಗ್ಗಟ್ಟಿನಿಂದ ಹೋರಾಡುವ ಒಂದು ಮನಸ್ಥಿತಿಯನ್ನ ಬೆಳೆಸ್ಕೊಳ್ಳೋ ಅವಶ್ಯಕತೆ ಇದೆ ಅನ್ನೋದು ಅವ್ರು ಹೇಳ್ತಾ ಇರ್ತಾರೆ, ಅವ್ರು ಮಾತಾಡ್ತಾ ಇರ್ತಾರೆ. ಸೊ ಈ ಎಲ್ಲ ಕಾರಣದಿಂದಾಗಿ ಆಕ್ಚುಲಿ ಫಿಲ್ಮ್ ಮೇಕರ್ ಕೌನ್ಸಿಲ್ ಬಂತು. ಅದರ ನಂತರ ಇದ್ರ ಜೊತೆಗೆ ಈ ಫಿಲ್ಮ್ ಮೇಕರ್ ಕೌನ್ಸಿಲ್ ಹಲವಾರು ಒಳ್ಳೆ ಒಳ್ಳೆ ಏನು ನಿರ್ದೇಶಕರಿರ್ಬೋದು, ಆಕ್ಟರ್ಗಳಿರ್ಬೋದು, ಕನ್ನಡ ಇಂಡಸ್ಟ್ರಿಯಲ್ಲಿರೋರು ಜಾಯಿನ್ ಆಗಿದ್ದಾರೆ, producers ಇರ್ಬೋದು, ಇನ್ವೆಸ್ಟರ್ಸ್ ಇರ್ಬೋದು, ಜಾಯಿನ್ ಆಗಿದ್ದಾರೆ, ಆಗ್ತಾ ಇದ್ದಾರೆ, ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಇಲ್ಲಿ ನಾವು crowd pulling ಅನ್ನೋ ವಿಚಾರದ ಬಗ್ಗೆ ಮಾತಾಡಿದ್ವಿ. ಯಾವ ರೀತಿ ಕ್ರೌಡ್ ಪುಲ್ಲಿಂಗ್ಗೆ ನಿಮಗೆ ಒಂದು ಇನ್ವಿಟೇಷನ್ ಬರುತ್ತೆ, ಯಾವಾಗ ಅವ್ರು ಅಪ್ರೋಚ್ ಮಾಡ್ತಾರೆ, ಯಾವ ರೀತಿ ನಿಮ್ಮನ್ನ ಯಾಮರ್ಸ್ಬಿಡ್ತಾರೆ ಲಾಸ್ಟಿಗೆ ಅನ್ನೋದು ಒಂದು ವಿಚಾರದ ಬಗ್ಗೆ ಮಾತಾಡಿದ್ವಿ. ಅದ್ರ ಬಗ್ಗೆ ಡೈರೆಕ್ಟರ್ ಒಬ್ಬರನ್ನ ಕೂರಿಸಿ ನಾವು ಮಾತಾಡಿದ್ವಿ. ಅವರ ಒಂದು ಅನುಭವಗಳನ್ನ, ಒಂದಷ್ಟು ಜನರ ಎಕ್ಸ್ಪೀರಿಯನ್ಸ್ ಗಳನ್ನ ಕಮೆಂಟ್ ಮೂಲಕನೂ ಹೇಳಿದ್ರು. ಅದರ ನಂತರ ಈ review ಕೊಡೋದ್ರ ಬಗ್ಗೆ ಮಾತಾಡಿದ್ವಿ. ಹೀಗೆ ಹಲವು ವಿಚಾರಗಳ ಬಗ್ಗೆ ನಾವು ಫಿಲ್ಮ್ ಮೇಕರ್ ಕೌನ್ಸಿಲ್ ನಲ್ಲಿ ಹಲವು ಒಂದೊಂದಾಗಿ ಒಂದೊಂದಾಗಿ ಟಾಪಿಕ್ ಗಳನ್ನ ಮಾತಾಡ್ತಾ ಬಂದ್ವಿ. ಸೊ ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಒಂದಷ್ಟು ಜನರು ಇದನ್ನ ಇನ್ನೊಂದಷ್ಟು ಎಲಾಬ್ರೇಟ್ ಮಾಡೋಣ, ಇದನ್ನ ದೊಡ್ಡ ರೀತಿಯಲ್ಲಿ ತಗೊಂಡು ಹೋಗೋಣ ಅನ್ನೋ ಒಂದು ಇನ್ವಿಟೇಷನ್ ಕೂಡ ಬರ್ತಾ ಇದೆ. ಖಂಡಿತ ದೊಡ್ಡ ರೀತಿಯಲ್ಲಿ ತಗೊಂಡು ಹೋಗ್ಬೇಕು ಅನ್ನೋ ಆಸೆ ನಮಗೂ ಕೂಡ ಇದೆ. ಆದ್ರೆ ಆಲ್ ಆಫ್ ಅ ಸಡನ್ ಒಂದು ಬಿರುಗಾಳಿ ತರ ಬಂದು ತಣ್ಣಗಾಗೋದು ಬೇಡ, ಆರಾಮಾಗಿ ಬರೋಣ. ಮೊದಲು ಒಂದು ಸಣ್ಣ ಮಿಂಚು ಬರಲಿ, ಗುಡುಗು ಬರಲಿ, ಮಳೆ ಬರಲಿ, ಹೊಳೆ ತುಂಬಲಿ, ತುಂಬಿದ ಮೇಲೆ ನಗರ ನಮ್ಮ ಏನು ಭೂಮಿಗಳ ಫಲವತ್ತತೆಯನ್ನು ಕಾಣಲಿ, ಆಮೇಲೆ ಫಸಲು ಕೊಯ್ಯೋಣ ಅನ್ನೋದು ನಮ್ಮ ಒಂದು ಉದ್ದೇಶ. At the end of the day ನಮ್ಮ ಫಿಲ್ಮ್ ಮೇಕರ್ ಕೌನ್ಸಿಲ್ನ ಓವರ್ ಆಲ್ ಇಂಟೆನ್ಷನ್ is ಇಲ್ಲಿ ಇರುವ ಒಂದಷ್ಟು ಸಮಸ್ಯೆಗಳು, ಪೈರಸಿ ಇರ್ಬೋದು, crowd pulling ಇರ್ಬೋದು, ಡಿಸ್ಟ್ರಿಬ್ಯೂಷನ್ ಅಲ್ಲಿ ಆಗುವಂತಹ ಹಲವಾರು ಕನ್ಫ್ಯೂಷನ್ಗಳು, ಸಿನಿಮಾ ರಿಲೀಸ್ ಟೈಮಲ್ಲಿ ಒಂದಷ್ಟು ಕನ್ಫ್ಯೂಷನ್ಗಳಾಗುತ್ತೆ. ಯಾರನ್ನ ಅಪ್ರೋಚ್ ಮಾಡೋದು, ಯಾವ ರೀತಿ ಡಿಸ್ಟ್ರಿಬ್ಯೂಷನ್ ಅಂತ ಹೇಳಿದಾಗ ಅದು ಫ್ರಮ್ the promotion ಇಂದ ಒಂದು ಅಡ್ವರ್ಟೈಸ್ಮೆಂಟ್ ಕೊಡೋದ್ರಿಂದ ಆ ಸಿನಿಮಾದ ಪೋಸ್ಟ್ ಟಾಕ್ ವರೆಗೇನು ಒಂದಷ್ಟು ವಿಚಾರಗಳು ನಡಿಬೇಕಾಗತ್ತೆ. ಅಲ್ಲಾಗುವ ಕನ್ಫ್ಯೂಷನ್ಗಳು ಮತ್ತು ಅವರಿಗೆ ಕೊಡುವಂತ, ಅವರಿಗೆ ಆಗುವಂತಹ ಮಿಸ್ ಫೀಡಿಂಗ್, ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಇರುವಂತ ತಂಡಗಳಿಗೆ ಆಗುವಂತ ಮಿಸ್ ಫೀಡಿಂಗ್ಗಳ ಬಗ್ಗೆ ಮಾತಾಡಬೇಕು. ಹಾಗೇನೆ ಟಿಕೆಟ್, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಥಿಯೇಟರ್ ಅಲ್ಲಿ ಟಿಕೆಟ್ ರೇಟ್ ಸಿಕ್ಕಾಪಟ್ಟೆ ಹೈ ಟಿಕೆಟ್ ರೇಟ್, ಆಮೇಲೆ ಶೋ ಟೈಮ್ ಅಲ್ಲಿ ಆಗುವಂತಹ ಒಂದು ವೇರಿಯೇಷನ್, ಹಾಗೇನೆ ನಮ್ಮ ಕನ್ನಡ ಚಿತ್ರರಂಗದ ಕಡೆಗೆ ಶೋ ಟೈಮ್ನಲ್ಲಿ ಒಂದು ತೋರಿಸುವಂತ ಅಸಡ್ಡೆಗಳು, ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಮಾತಾಡ್ತಾ ಬಂದಿದ್ದೀವಿ, ಚರ್ಚೆ ಮಾಡ್ತಾ ಬಂದಿದ್ದೀವಿ, ಮುಂದಕ್ಕೂ ಮಾತಾಡ್ತೀವಿ. ಹಾಗೇನೆ ರಿಲೀಸ್ ಆಗ್ತಾ ಇರುವಂತಹ ಹೊಸ ಸಿನಿಮಾಗಳ ಬಗ್ಗೆನೂ ಮಾತಾಡ್ತೀವಿ. ಆಲ್ರೆಡಿ ಕಾಕನ್ ಜೊತೆ ಪ್ರಿವ್ಯೂ ಮಾಡ್ತಾ ಇದ್ದೀವಿ. ಹಾಗೇನೆ ಈ ನಮಗೆ OTT ಪ್ಲಾಟ್ಫಾರ್ಮ್ಗಳಿರ್ಬೋದು, ಟಿವಿಗಳು, ಸ್ಯಾಟಲೈಟ್ ಬಿಸ್ನೆಸ್ ಆಗದೆ ಇರೋದು. ಕನ್ನಡ ಚಿತ್ರರಂಗದಲ್ಲಿ ವರ್ಷಕ್ಕೆ ಒಂದಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ. ಇತ್ತೀಚೆಗೆ ಒಂದಷ್ಟು ಜನರ ಬಾಯಲ್ಲಿ ಏನ್ ಕೇಳ್ಬರುತ್ತೆ ಅಂದ್ರೆ, ಸ್ಟಾರ್ಗಳ ಸಿನಿಮಾ ಮಾಡ್ಬೇಕು, ಸ್ಟಾರ್ಗಳ ಸಿನಿಮಾಕ್ಕೆ ಬಂದ್ರೆ ಜನರು ಥಿಯೇಟರ್ಗೆ ಬರ್ತಾರೆ, ಸೊ ಸ್ಟಾರ್ಗಳು ಥಿಯೇಟರ್ ಮಾಡದಿದ್ರೆ ಚಿತ್ರರಂಗ ಉಳಿಯಲ್ಲ ಅಂತ ಒಂದಷ್ಟು ವಿಚಾರಗಳು ಬರ್ತಾ ಇರುತ್ತೆ. ಸೊ 2000, ಬಟ್ ಅದು ಇಂಪಾರ್ಟೆಂಟ್ ಅಲ್ಲ. ಈ ವರ್ಷ 2024 ನೀವು ನೋಡ್ತಾ ಬಂದ್ರೆ ಒಂದಷ್ಟು ಒಳ್ಳೆ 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 ಕಂಟೆಂಟ್ಗಳು, ಸ್ಟ್ರಾಂಗ್ ಕಂಟೆಂಟ್ಗಳು ಇರುವಂತಹ ಸಿನಿಮಾಗಳು ರಿಲೀಸ್ ಆಗಿವೆ. ಅವುಗಳಲ್ಲಿ ನಿಮ್ಮ ದೊಡ್ಡ ಸ್ಟಾರ್ಗಳಿಲ್ಲದಿದ್ರು ಪರ್ಫಾರ್ಮ್ ಮಾಡಿದವರು ಸ್ಟಾರ್ ಲೆವೆಲ್ಗೆ ಪರ್ಫಾರ್ಮ್ ಮಾಡಿದ್ದಾರೆ. ಅವರಲ್ಲಿ ಡಿಶುಮ್ ಡಿಶುಮ್ ಮಾಡದಿದ್ರು, ಆಕ್ಷನ್ ಸೀರೀಸ್ಗಳು ಇಲ್ಲದಿದ್ರು ಕಂಟೆಂಟ್ಗಳು ಕಿಂಗ್ ಆಗಿ ರೂಲ್ ಮಾಡಿದಂಥ ಸಿನಿಮಾಗಳಿದೆ. ಬಟ್ ಆ ಸಿನಿಮಾ ಒಬ್ಬ ಪ್ರೇಕ್ಷಕನ ತಲುಪುವಷ್ಟರಲ್ಲಿ ಸಿನಿಮಾ ಥಿಯೇಟರ್ ಇಂದ ಎತ್ತಂಗಡಿ ಆಗೋಗಿದೆ. ಹೀಗಾಗಿ ಸಿನಿಮಾ ಇಂಡಸ್ಟ್ರಿ ಅನ್ನೋ ಪದ, ಕನ್ನಡ ಚಿತ್ರರಂಗ, ಕನ್ನಡ ಚಿತ್ರೋದ್ಯಮ, ಉದ್ಯಮ ಅನ್ನೋ ಪದ ಅಂದ್ರೆ ಬಿಸ್ನೆಸ್, ಟ್ರೇಡ್ ಆಗಬೇಕು. ಟ್ರೇಡ್ ಆಗ್ಬೇಕು ಅಂತ ಹೇಳಿದ್ರೆ ಒಳ್ಳೆ ಸಿನಿಮಾಗಳು ಬರಬೇಕು, ಆ ಸಿನಿಮಾಗಳು ಜನರಿಗೆ ತಲುಪುವಲ್ಲಿ ಸಕ್ಸಸ್ ಆಗ್ಬೇಕು. ನಮ್ಗೆ ಸಿನಿಮಾ ರಿಲೀಸ್ ಆದಾಗ ಇಲ್ಲಿ ಏನಾಗುತ್ತೆ ಕನ್ನಡ ಚಿತ್ರರಂಗದಲ್ಲಿ, ಕನ್ನಡ ಚಿತ್ರರಂಗ ಅಲ್ಲ, I think entire ಚಿತ್ರರಂಗದಲ್ಲಿ ಇವಾಗ ಆಗ್ತಿರೋದೇನೆಂದ್ರೆ, ಶುಕ್ರವಾರ ಸಿನಿಮಾ ರಿಲೀಸ್ ಆಗುತ್ತೆ, ಶುಕ್ರವಾರ ಸಂಜೆ ಹೊತ್ತಿಗೆನೆ ಥಿಯೇಟರ್ ಫುಲ್ ಇಲ್ಲ ಅಂತ ಹೇಳಿದ್ರೆ ಶನಿವಾರ ಆದಿತ್ಯವಾರದಿಂದ ಆಪ್ಷನೇ ಕೊಡಲ್ಲ. ಆ ಸಿನಿಮಾಗಳ ಟೈಮಿಂಗ್ಸೇ ಚೇಂಜ್ ಆಗೋಗುತ್ತೆ. ಮತ್ತು ಬಂದಿರುವ ಸಿನಿಮಾಗಳನ್ನ ಅಲ್ಲಿ ಹಾಕೊಳ್ತಾರೆ. ಜನಗಳಿಗೆ ಥಿಯೇಟರ್ಗೆ ಬಂದಾಗ್ಲೋ ಮಾಲಿಗೆ ಬಂದಾಗ್ಲೋ ಸಿನಿಮಾಗಳನ್ನ ನೋಡೋದಕ್ಕೆ ಆಪ್ಷನ್ ಇದ್ರೂನು ಟೈಮಲ್ಲಿ ಬದಲಾವಣೆ, ಶೋ ಟೈಮಲ್ಲಿ ಬದಲಾವಣೆ, ಹಾಗೇನೆ ಒಂದಷ್ಟು ಇಷ್ಟೇ ಸಂಖ್ಯೆಯಲ್ಲಿ ಆಡಿಯನ್ಸ್ ಬೇಕು, ಇಲ್ಲ ಅಂದ್ರೆ ಶೋ ಮಾಡಲ್ಲ ಅನ್ನುವಂಥ ಒಂದು ಧೋರಣೆ, ಇವೆಲ್ಲದರಿಂದ ಒಂದು ಟ್ರೇಡಿಗೆ ಸಮಸ್ಯೆ ಆಗ್ತಾ ಇದೆ ಅನ್ನೋದು ನಮಗೆ ಕಾಣ್ತಾ ಇರುವಂತ ಒಂದು ವಿಷಯ. Because ಯಾವುದೇ ಸಿನಿಮಾ ಮೊದಲನೇ ದಿನನೇ ಸಕ್ಸಸ್ ಆಗ್ಬಿಡ್ಬೇಕು, ಮೊದಲನೇ ದಿನನೇ ಹೌಸ್ಫುಲ್ ಆಗ್ಬೇಕು ಅನ್ನೋದು ಒಂದು, ಅಫ್ಕೋರ್ಸ್ ಅದು ದೊಡ್ಡ ಸ್ಟಾರ್ಗಳಿಗೆ, ಸ್ಟಾರ್ ಸಿನಿಮಾಗಳಲ್ಲಿ ಅದನ್ನು ನಿರೀಕ್ಷಿಸಬಹುದೇನೋ, ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದು ಕೂಡ ಆಗಲ್ಲ. Because cinema ಅನ್ನೋದು ನೀವೆಷ್ಟೇ ಆಡ್ ಮಾಡ್ಲಿ, ಎಷ್ಟೇ ಬೈಟ್ಸ್ ತಗೊಳ್ಳಿ, ಎಷ್ಟೇ ಜನರು ಅದರ ಬಗ್ಗೆ ಮಾತಾಡಿದ್ರು, at the end of the day ಇದು ಆಗ ಏನು ನಮ್ಮ ಪ್ರೇಕ್ಷಕರ ಬಾಯಿಂದ ಬಾಯಿಂದ ಬಾಯಿಗೆ ಅದು ಹರಡಬೇಕು ಅಂತ ಹೇಳಿದ್ರೆ ಅದಕ್ಕೊಂದಷ್ಟು ಸಮಯ ಬೇಕು. ಆ ಸಮಯವನ್ನ ಸಿಗಬೇಕು ಅಂತ ಹೇಳಿದ್ರೆ ಸಿನಿಮಾ ಚಿತ್ರರಂಗದಲ್ಲಿ, ಚಿತ್ರಮಂದಿರದಲ್ಲಿ ಉಳಿಬೇಕು. ಆ ಶೋ ಟೈಮ್ ಏನು ಸಿನಿಮಾಗಳನ್ನ ರಿಲೀಸ್ ಮಾಡಿ ನೀವೊಂದು ಏನು ಟೈಮ್ ಕೊಟ್ಟಿರ್ತೀರಾ, ಆ ಟೈಮಲ್ಲಿ ಸಿನಿಮಾಗಳಿಗೆ ಒಂದು ಪ್ರದರ್ಶನಗೊಳ್ಳೋದಕ್ಕೆ ಅವಕಾಶ ಕೊಡಬೇಕು. ಕೊಟ್ಟಾಗ ಚೆನ್ನಾಗಿದ್ರೆ ಪ್ರೇಕ್ಷಕ ಹೇಳ್ಕೊಂಡು ಹೋಗ್ತಾನೆ, ಅದನ್ನ ನೋಡೋದಕ್ಕೆ ಒಂದಷ್ಟು ಜನ ಬರ್ತಾರೆ. ಸೊ ಇದರ ಜೊತೆಗೆ ಈ ವರ್ಷ ಎಲೆಕ್ಷನ್ ಆಯ್ತು, ನಮ್ಮ ಫಿಲ್ಮ್ ಚೇಂಬರ್ ಎಲೆಕ್ಷನ್ ಆಯ್ತು. ಗೆದ್ದಿರುವ ಎಲ್ಲ ಹೊಸ ಮೆಂಬರ್ಸ್ಗೆ ಕಂಗ್ರ್ಯಾಚುಲೇಷನ್ಸ್. ಜೊತೆಗೆ ಒಂದಷ್ಟು ಜನರು ಕೇಳ್ತಾ ಇದ್ರಿ, ಏನ್ ಸಮಸ್ಯೆ ಇದೆ ಸಿನಿಮಾ ರಂಗದಲ್ಲಿ, ಏನ್ ಸಮಸ್ಯೆ ಇದೆ ತಿಳಿಸಿ, ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ತೀವಿ ಅಂತ ಹೇಳ್ಕೊಂಡು. ತುಂಬಾ ಖುಷಿ ಆಯ್ತು ನಿಮ್ಮ ಒಂದು ಇಂಟ್ರೆಸ್ಟ್ಗೆ, because ಗೆದ್ದ ತಕ್ಷಣ ನಾನು ಕೆಲಸ ಮಾಡಬೇಕು, ನಾನು ಆಕ್ಷನ್ ತಗೋಬೇಕು ಅಂತ ಹೇಳ್ತಾ ಇದ್ರಿ. ಸಿನಿಮಾ ರಂಗದಲ್ಲಿ ಸದ್ಯಕ್ಕೆ ಇರುವ ಒಂದಷ್ಟು ಸಮಸ್ಯೆಗಳ ಬಗ್ಗೆ ತಮಗೆ ಅರಿವಿದ್ರೂನು ಮತ್ತೊಂದ್ಸತಿ ಹೇಳೋದಕ್ಕೆ ಇಷ್ಟಪಡ್ತೀವಿ, ಜನರು ಥಿಯೇಟರ್ಗೆ ಬರುವ ಕಡೆ ಅಂದ್ರೆ ಸಿನಿಮಾ ರಂಗ ಥಿಯೇಟರ್ನಲ್ಲಿ ಸಿನಿಮಾಗಳನ್ನು ಉಳಿಸಿಕೊಳ್ಳೋ ಕಡೆಗೆ ತಾವು ಒಂದಷ್ಟು ಗಮನ ಹರಿಸ್ಬೇಕು. ಹಾಗೇನೆ ಟಿಕೆಟ್ ದರದಲ್ಲಿ ಆಗುವಂತ ಒಂದು ಹೈ ರೇಟ್ ಪ್ರೈಸ್ ಏನು ಕನ್ನಡ ಚಿತ್ರ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿದೆ, ಅದನ್ನ ಉದ್ದೇಶಿಸಿ ಒಂದು ಪ್ರಾಪರ್ ಆಕ್ಷನ್ ಬಜೆಟ್ ಅಲ್ಲಿ ಯಾವುದೇ ಹೈ ಕ್ಲಾಸ್ ಇರ್ಬೋದು, ಮಿಡಲ್ ಕ್ಲಾಸ್ ಇರ್ಬೋದು, ಲೋವರ್ ಮಿಡಲ್ ಕ್ಲಾಸ್ ಇರ್ಬೋದು, ಅಪ್ಪರ್ ಮಿಡಲ್ ಕ್ಲಾಸ್ ಇರ್ಬೋದು, ವರ್ಕಿಂಗ್ ಕ್ಲಾಸ್ ಇರ್ಬೋದು, ಸಿನಿಮಾ ನೋಡೋದಕ್ಕೆ ಆಸಕ್ತಿ ಇರೋರು ಥಿಯೇಟರ್ಗೆ ಬರಬೇಕು ಅಂತ ಹೇಳಿದ್ರೆ ಒಂದು ಬಜೆಟ್ ಅಲ್ಲಿ ಟಿಕೆಟ್ ಬೆಲೆ ನಿಗದಿ ಆದ್ರೆ ಅದರ ಬಗ್ಗೆ ಎಲೆಕ್ಟ್ ಆಗಿರೋ ಮೆಂಬರ್ಗಳು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡ್ರೆ ಬಹುಶಃ ಒಂದು ಆಶಾದಾಯಕ ವರ್ಷ 2025 ಆಗಬಹುದು. ಹಾಗೇನೆ ಪೈರಸಿ ಏನ್ ಮಾಡಕ್ಕಾಗುತ್ತೆ ಅಂತ ಕೂತ್ಕೋಬೇಡಿ, ಎಲ್ರು ಸೇರಿದ್ರೆ ಏನಾದ್ರೂ ಒಂದು ಸೊಲ್ಯೂಷನ್ ಖಂಡಿತ ಕಂಡುಹಿಡಿಬಹುದು. ಪೈರಸಿ ಆಗದಿರುವಾಗ ಮಾಡ್ಬೋದು, ಅಥವಾ ಪೈರಸಿ ನೋಡೋರಿಗೆ ಶಿಕ್ಷೆ ಅನ್ನೋ ಒಂದು ಸ್ಟ್ರಾಂಗ್ ಆದ ಒಂದು ನೀವು ಏನಾದ್ರೂ ಒಂದು ಅದಕ್ಕೊಂದು ರೂಪುರೇಷೆ ಕೊಟ್ರೆ, ಇದು ಲೈಕ್ ಈಗ ನನ್ಗೆ ಇದು ಇನ್ಸ್ಟ್ರಕ್ಷನ್ ಕೊಟ್ರು, ಸ್ಮೋಕಿಂಗ್ ಕಾರ್ಡ್ ಅಲ್ಲಿ ಬರುತ್ತೆ ಈಗ ಸಿನಿಮಾ ಇದು ಶೋ ಶುರು ಆದ ತಕ್ಷಣನೇ ಸ್ಮೋಕಿಂಗ್ ಕಾರ್ಡ್ ಬರುತ್ತೆ, ಏನು ಧೂಮಪಾನ ಮಾಡೋದ್ರಿಂದ ಆರೋಗ್ಯಕ್ಕೆ ಹಾನಿಕರ ಅಂತ, ಪೈರಸಿ ನೋಡೋದ್ರಿಂದ ಕಾನೂನು ಪ್ರಕಾರ ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ, ಅಥವಾ ಇಂಥದ್ದು ಏನಾದ್ರೂ ಒಂದು ಇನ್ನೋವೇಟಿವ್ ನೀವು ಐಡಿಯಾ ತಂದು ಪೈರಸಿಯನ್ನ ಈ ಕಡೆಯಿಂದ ಎಂಡ್ ಯೂಸರ್ಗೆನೆ ಅದು ಬಳಕೆ ಆಗ್ಬಾರ್ದು ಅಂತ ನಿರ್ಬಂಧ ಹೇರಿದ್ರೆ ಖಂಡಿತ ಅದು ಸಕ್ಸಸ್ ಆಗಬಹುದು. ಹಾಗೇನೆ crowd pulling ಅಂದ್ರೆ ಆರ್ಟಿಫಿಷಿಯಲ್ ಏನು ಕ್ರೌಡ್ ಅನ್ನ ತಂದು ಸುಮ್ನೆ ಒಂದು ಪ್ರೊಡ್ಯೂಸರ್ಗೂ ಅಥವಾ ಒಂದು ಪ್ರೊಡಕ್ಷನ್ ಹೌಸ್ ಅನ್ನ ಯಾಮಾರಿಸೋ ಒಂದು ಕೆಲಸಗಳನ್ನ ಕೆಲವು ಏಜೆನ್ಸಿಗಳು, ಏಜೆಂಟ್ಗಳು ಏನ್ ಮಾಡ್ತಿದ್ದಾರೆ ಅದನ್ನ ತಡೆಯೋದ್ರಲ್ಲಿ ತಾವೊಂದಷ್ಟು ಕೆಲಸ ಮಾಡಿದ್ರೆ ಬಹುಶಃ ರಿಯಲ್ ಆಡಿಯನ್ಸ್ ಥಿಯೇಟರ್ನತ್ತ ರಿಯಲ್ review ಅನ್ನ ನೋಡ್ಕೊಂಡು ಬರುವಂತಾಗ್ಲಿ. ಇಂಥ ಒಂದಷ್ಟು ಆಕ್ಷನ್ಗಳು ತಾವು ತಗೊಂಡ್ರೆ ಹೊಸದಾಗಿ ಬಂದಿರುವ ಮೆಂಬರ್ಗಳಿಂದ ಈ ಒಂದು ನಿರೀಕ್ಷೆ ಇದೆ. ಹಾಗೇನೆ ಸಬ್ಸಿಡಿ, ಇತ್ತೀಚೆಗೆ ಲಾಸ್ಟ್ ಇಯರ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಕರ್ನಾಟಕ ಸರ್ಕಾರ ಆದೇಶ ಕೊಟ್ಟಿದೆ, ಈ ವರ್ಷ ಪೆಂಡಿಂಗ್ ಆಗಿರೋ ಎಲ್ಲ ಸಬ್ಸಿಡಿಗಳನ್ನ ಏನು ರಿಲೀಸ್ ಮಾಡ್ತೀವಿ, ಸಿನಿಮಾಗಳನ್ನು ನೋಡಿ ರಿಲೀಸ್ ಮಾಡ್ತೀವಿ ಅನ್ನೋ ಒಂದು ಏನು ಸಂದೇಶವನ್ನು ಸರ್ಕಾರ ಕೊಟ್ಟಿದೆ. ಆದಷ್ಟು ಬೇಗ ಅದನ್ನ ಕಾರ್ಯರೂಪಕ್ಕೆ ತರುವಂತೆ, because 4 ವರ್ಷದಿಂದ 4-5 ವರ್ಷದಿಂದ ಪೆಂಡಿಂಗ್ ಇರುವಾಗ ಅದಕ್ಕೆ ಒಂದಷ್ಟು ಸಮಯ ಬೇಕು. ಯಾಕಂದ್ರೆ ಅಷ್ಟು ಸಿನಿಮಾಗಳನ್ನು ನೋಡಿ ಆ ಸಿನಿಮಾಗಳು ಯಾವ ರೀತಿಯ ಸಿನಿಮಾಗಳಿಗೆ ಸಬ್ಸಿಡಿ ಕೊಡಬೇಕು, ಅದಕ್ಕೇನು what ever ಏನೆಲ್ಲ ಒಂದು ಪ್ಯಾರಾಮೀಟರ್ಗಳಿದೆ ಅದರ ಮೂಲಕ ಒಂದು ಸಬ್ಸಿಡಿಯನ್ನ ಕೊಡೋದಕ್ಕೆ ಆರ್ಡರ್ ಪಾಸ್ ಆಗ್ಬೇಕು ಅಂತ ಒಂಚೂರು ಟೈಮ್ ತಗೊಳುತ್ತೆ. ಬಟ್ ಆ ಟೈಮ್ ಜಾಸ್ತಿ ತಗೊಳ್ಳೋದನ್ನೇ ಆದಷ್ಟು ಬೇಗ ಇದೊಂದು ರಿಲೀಸ್ ಆಗ್ಲಿ ಅನ್ನುವಂಥ ಒಂದು ವಿಚಾರದ ಬಗ್ಗೆ ತಾವುಗಳು ಗಮನ ಕೊಟ್ರೆ ಸಿನಿಮಾ ಮಾಡಿದವರಿಗೆ, ಸಬ್ಸಿಡಿಯ ನಿರೀಕ್ಷೆಯಲ್ಲಿರುವವರಿಗೆ, ಇಂಥ ಸಿನಿಮಾಗಳಿಗೆ ಸಬ್ಸಿಡಿ ಸಿಗಬೇಕು, ಪ್ರೋತ್ಸಾಹ ಸಿಗಬೇಕು ಅಂತವರಿಗೆ ಒಂದು ಬೆನ್ ತಟ್ಟದಂಗೆ ಆಗತ್ತೆ. ಹಾಗೇನೆ ಅದಕ್ಕೂ ಸಂಬಂಧಪಟ್ಟಂತೆ ಒಂದು ಮುಷ್ಕರ ಕೂಡ ನಡೆಯಿತು, ಸಬ್ಸಿಡಿ ನನ್ನ ಹಕ್ಕು ಅಂತ ಹೇಳೋದು. ಇದೊಂದು ನಾನು ಮಾತಾಡ್ಬೇಕು ಅಂತ ತುಂಬಾ ಇಷ್ಟಪಡ್ತೇನೆ. Because subsidy cinema ಮಾಡೋರು ಎಲ್ಲರದು ಸಬ್ಸಿಡಿ ಹಕ್ಕು ಅಂತ ಹೇಳಿದ್ರೆ ತಪ್ಪಾಗುತ್ತೆ. Because ಸಬ್ಸಿಡಿಗೆ ಬಹುಶಃ ಒಂದು ಪ್ಯಾರಾಮೀಟರ್, ಯಾವ ರೀತಿಯ ಸಿನಿಮಾಗಳಿಗೆ ಯಾಕೆ ಸಬ್ಸಿಡಿ ಬೇಕು, ಅದಕ್ಕೊಂದು ಮಾನದಂಡಗಳಿವೆ. ಪ್ರತಿಯೊಬ್ಬರು ಸಿನಿಮಾ ಮಾಡಿದವನು ಸಬ್ಸಿಡಿ ಬೇಕು ಅಂತ ಕೂತ್ಕೊಂಡ್ರೆ ಸರ್ಕಾರ ಇಲ್ಲಿಂದ ತುಂಬಿಕೊಡುತ್ತೆ. It is not fundamental right. ಇಲ್ಲಿ ಹುಟ್ಟದವನು ಸಿನಿಮಾ ಮಾಡಬೇಕು, ಸಿನಿಮಾ ಮಾಡಿದವನಿಗೆ ಸಬ್ಸಿಡಿಗೆ ಹಕ್ಕಿದೆ ಅನ್ನೋದು ತಪ್ಪಾಗುತ್ತೆ. ಅಫ್ಕೋರ್ಸ್ ತಾನು ಸಿನಿಮಾ ಮಾಡಿದಾಗ ಆ ಸಿನಿಮಾವನ್ನ ಪ್ರೇಕ್ಷಕರ ಮುಂದೆ ಇಡೋದು ನನ್ನ ಹಕ್ಕು, ನನ್ನನ್ನು ತಡಿಬೇಡಿ, ಇದು ನನ್ನ ಕೆಲಸ, ಇಲ್ಲಿ ಯಾವುದೇ ಅಶ್ಲೀಲತೆಗಳಿಲ್ಲದೆ, ಸಮಾಜಕ್ಕೆ ಏನು ಕೆಟ್ಟ ಸಂದೇಶಗಳಿಲ್ಲದೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಆ ಸಿನಿಮಾವನ್ನ ಪ್ರದರ್ಶನ ಮಾಡೋದು ನನ್ನ ಹಕ್ಕು ಅನ್ನೋದು ಹೇಳ್ಬೋದು. ಆದ್ರೆ ಸಬ್ಸಿಡಿ ನನ್ನ ಹಕ್ಕು ಅನ್ನೋದು ನನ್ನ ಪ್ರಕಾರ ಬಹುಶಃ ಅದು ನೀವು ಪ್ರೆಸೆಂಟ್ ಮಾಡ್ಕೊಂಡ ವೇ ತಪ್ಪಾಗಿದೆ ಅಂತ ಅನ್ಸುತ್ತೆ. Because ಇಲ್ಲಿ ಯಾರಿಗೂ ಇದು ಗನ್ ಪಾಯಿಂಟ್ ಅಲ್ಲಿ ಇಟ್ಟು ಸಿನಿಮಾ ಮಾಡಿ ಅಂತಾನು ಹೇಳಲಿಲ್ಲ. Because ಒಂದು ದೇಶದಲ್ಲಿ ಹುಟ್ಟಿದ ಮೇಲೆ ಎಜುಕೇಶನ್ ಇರ್ಬೋದು, ಆಹಾರ ಇರ್ಬೋದು, ಆರೋಗ್ಯ ಇರ್ಬೋದು, ಇದೆಲ್ಲ ನಮ್ಮ ಹಕ್ಕು, ಒಂದು ನಮ್ಮ ಸರ್ಕಾರವನ್ನ ಕೇಳೋ ಹಕ್ಕು ನಮಗಿರುತ್ತೆ. ಆದ್ರೆ ಒಂದು ಸಿನಿಮಾ ಮಾಡಿ ನನಗೆ ದುಡ್ಡನ್ನು ಸರ್ಕಾರವೇ ಕೊಡಬೇಕು, because it is a passion. Cinema ಅನ್ನೋದು ಪ್ಯಾಷನ್, ಅದೊಂದು ಪ್ರೀತಿಯಿಂದ ಒಂದು ನಮ್ಮಲ್ಲಿರುವ ಎಕ್ಸ್ಟ್ರಾ ಟ್ಯಾಲೆಂಟ್ ಇಂದ ನಾವೊಂದು ಕತೆ ಮಾಡಿ ಸಿನಿಮಾ ಮಾಡ್ತೀವಿ, ಅದಕ್ಕೊಬ್ಬರು ಬಂಡವಾಳವನ್ನ ಹೂಡಿಸಿ ಸಿನಿಮಾ ಮಾಡಿರ್ತೀವಿ. ಆ ಸಿನಿಮಾಕ್ಕೆ ಸರ್ಕಾರನೇ ದುಡ್ಡು ಕೊಡಬೇಕು ಅನ್ನೋದು ತಪ್ಪಾಗುತ್ತೆ. ಆದ್ರೆ ಸರ್ಕಾರ ಒಂದು ಏನು ಪಾಲಿಸಿ ಮಾಡಿದೆ, ಇಂಥ ಸಿನಿಮಾಗಳಿಗೆ ಸಬ್ಸಿಡಿ ಸಿಗಬೇಕು, ಅದಕ್ಕಿರುವ ಪ್ಯಾರಾಮೀಟರ್ಗಳಿಂಥದ್ದು, ಅದು ಇಂಥ ಟೈಮಲ್ಲಿ ಸಿಗಬೇಕು ಅಂತ ಏನೊಂದು ಆದೇಶಗಳಿವೆ, ಅದರ ಮೂಲಕ ಸರ್ಕಾರ ಕೆಲಸ ಮಾಡ್ಲಿ ಅಂತ ಮೆಂಬರ್ಸ್ ಕೇಳಿಕೊಂಡ್ರೆ, ಅದು ಅಂಥ ಕೆಲಸಗಳಿಗೆ ಅಂತ ವಿಚಾರ ಇಟ್ಕೊಂಡು ಮುಷ್ಕರ ಮಾಡಿದ್ರೆ ಅದು ಬಹುಶಃ ಒಂದು ನಮಗೆ ಒಂದು ರಿಸಲ್ಟ್ ಕೊಡಬಹುದು ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇದ್ದೇವೆ. ಹಾಗೇನೆ ಚೇಂಬರ್ನಲ್ಲಿ ಎಲೆಕ್ಟ್ ಆಗಿರೋ ಎಲ್ಲರೂ ಈ ಎಲ್ಲ ಕೆಲಸಗಳಲ್ಲಿ ತಾವು ತೊಡಗಿಸಿಕೊಳ್ಳಿ ಅಂತ ಕೇಳ್ಕೊಳ್ತಾ, ಮತ್ತೆ ಕಳೆದ ವರ್ಷ 2024ರಲ್ಲಿ ಸಿನಿಮಾ ಮಾಡಿ ರಿಲೀಸ್ ಮಾಡಿ ಗೆದ್ದವ್ರಿಗೆಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಹಾಗೇನೆ ಸಿನಿಮಾ ಏನು ಒಂದು ನಿರೀಕ್ಷೆ ಇಟ್ಟುಕೊಂಡು ಸಿನಿಮಾ ಮಾಡಿ ರಿಲೀಸ್ ಮಾಡಿ ನಾವು ಅಂದ್ಕೊಂಡ ಮಟ್ಟಿಗೆ ಸಿನಿಮಾ ಹೋಗ್ಲಿಲ್ಲ, ಹೆಸರು ಕೊಡ್ಲಿಲ್ಲ, ಹಾಕಿರುವ ಬಂಡವಾಳ ಬರಲಿಲ್ಲ, ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದೀವಿ, ಬಡ್ಡಿ ಕಟ್ತಾ ಇದ್ದೀವಿ, ಏನ್ ಮಾಡಬೇಕು ಗೊತ್ತಾಗ್ತಿಲ್ಲ, ಮುಂದೆ ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ ಹಿಂದೆ ಇರುವ ಈ ಒಂದು ಬಲೆಯಿಂದ ಬಿಡಿಸ್ಕೋಬೇಕು, ಯಾವ ರೀತಿ ಬಿಡಿಸ್ಕೊಳ್ಳೋದು ಅನ್ನೋ ಒಂದು ಟೆನ್ಷನ್ ನಲ್ಲಿ ಇರುವ ಒಂದಷ್ಟು ಅಂದ್ರೆ ಸೋಲಿನ ನೋವು ಮತ್ತು ಕಹಿಯನ್ನ ಉಂಡವರಿಗೆ ಹೇಳೋದಿಷ್ಟೇ, ನಿರಾಶರಾಗಬೇಡಿ. Because ಒಂದು ಸೋಲು 10 ಗೆಲುವಿನ ಮೆಟ್ಟಿಲಿಗೆ ದಾರಿ ತೋರಿಸ್ಕೊಡುತ್ತೆ. ಅನುಭವ ಅನ್ನೋದಿದೆಯಲ್ಲ, ಸೋಲಿನ ಅನುಭವ ಸೂಪರ್ ಆಗಿರುತ್ತೆ. ಆಕ್ಚುಲಿ ಅನುಭವಿಸಿ ಸಕ್ಸಸ್ ಪಡೆಯೋದಿದೆಯಲ್ಲ, ಅದರಲ್ಲಿ ತುಂಬಾ ನಾವು ಕಲ್ತ್ಕೊಳ್ತೀವಿ, ಮತ್ತೆ ಅದರ ಆ ಒಂದು ಆನಂದವೇ ಬೇರೆ ಒಮ್ಮೆ ಗೆಲುವಿನ ದಾರಿಯತ್ತ ಹೋದಾಗ. ಸೊ ಸಾಲ ಆಗಿದ್ರೆ ಅಥವಾ ಸೋಲು ಕಂಡಿದ್ರೆ ನಿರಾಶರಾಗದೆ, ಮೆಂಟಲಿ ಕುಗ್ಗದೆ, ಮತ್ತೊಂದು ಹೊಸ ಕಾನ್ಸೆಪ್ಟ್, ಮತ್ತಷ್ಟು ಹೊಸ ಕ್ರೌಡ್ ಒಂದಿಗೆ, ಟೀಮ್ ಒಂದಿಗೆ, ಹೊಸ ಅಥವಾ ಹಳೆ ನಿಮ್ಮ ಟೀಮ್ ಒಂದಿಗೆ ಹೊಸ ಸಿನಿಮಾ ಮಾಡಿ 2025ಕ್ಕೆ ಮತ್ತೆ ಹೊಸ ಭರವಸೆಯೊಂದಿಗೆ ಕಾಲಿಡಿ. ಖಂಡಿತ ನಮ್ಮ ಕೆಲಸದ ಮೇಲೆ, ನಮ್ಮ ಕೆಲಸವನ್ನ ಪ್ರೀತಿಯಿಂದ, ಅಕ್ಕರೆಯಿಂದ, ಎಷ್ಟೇ ಅವಮಾನ ಆದ್ರೂ, ಎಷ್ಟೇ ಇನ್ಸಲ್ಟ್ ಆದ್ರೂ, ಯಾರೇ ಕುಗ್ಸಿದ್ರು ಬಗ್ಸಿದ್ರು, ನಾನ್ ಗೆಲ್ತೀನಿ ಅಂತ ಮುಂದೆ ಹೋದ್ರೆ ಆ ಯೂನಿವರ್ಸ್ ಖಂಡಿತ ಕೈ ಹಿಡಿಯುತ್ತೆ, ಆ ದೇವರು ಖಂಡಿತ ಕೈ ಹಿಡಿತಾರೆ, ಎಲ್ರಿಗೂ ಸಕ್ಸಸ್ ಖಂಡಿತ ಸಿಗುತ್ತೆ. ಓನ್ಲಿ ಒಂದೇ ಒಂದು ಉದ್ದೇಶ ಇಟ್ಕೊಳ್ಳೋಣ, ಕ್ವಾಲಿಟಿ ಸಿನಿಮಾ ಕೊಡೋಣ, ಒಳ್ಳೆ ಕಂಟೆಂಟ್ ಇರುವ ಸಿನಿಮಾ ಕೊಡೋಣ. ದೊಡ್ಡ ದೊಡ್ಡ ಹೀರೋಗಳು ಬ್ಯುಸಿ ಇರ್ತಾರೆ, ಅವರ ಡೇಟ್ಗಳು ಸಿಗುವಂತ ಅದೃಷ್ಟ ಖಂಡಿತ ನಿಮಗೆ ಸಿಗ್ಲಿ, ಆದಷ್ಟು ಬೇಗ ಅವ್ರ ಜೊತೆನೂ ಸಿನಿಮಾ ಮಾಡುವಂತ ಅದೃಷ್ಟ ನಮಗೂ ನಿಮಗೂ ಸಿಗ್ಲಿ. ಅದರ ಜೊತೆಗೆ ನಮ್ಮದೇ ಒಂದು ಕಲ್ಪನೆಯಲ್ಲಿ, ನಮ್ಮ ಕಲ್ಪನೆಯಲ್ಲಿ ಇರುವಂತಹ ಒಂದು ಏನು ಆರ್ಟಿಸ್ಟ್ಗಳಿರ್ತಾರೆ, ಅಂಥವರೊಟ್ಟಿಗೆ ಒಳ್ಳೆ ಸಿನಿಮಾ, ಕ್ವಾಲಿಟಿ ಸಿನಿಮಾ ಕೊಟ್ರೆ ಖಂಡಿತ ನಮ್ಮ ಪ್ರೇಕ್ಷಕರು ನಮ್ಮ ಕೈ ಹಿಡ್ದೇ ಹಿಡಿತಾರೆ, ಎಲ್ಲೂ ಕೈ ಬಿಡಲ್ಲ, ಏನು ಮೋಸ ಮಾಡಲ್ಲ. ಸಿನಿಮಾವನ್ನ ರೈಟ್ ವೇನಲ್ಲಿ ತಲುಪಿಸೋದ್ರ ಕಡೆಗೆ media ಗಳು ನಮಗೆ ಸಾಥ್ ಕೊಡಿ. ಕೇವಲ ಒಂದು ಕಮರ್ಷಿಯಲ್ ಆಂಗಲ್ ಅಲ್ಲಿ ನೋಡದೆ ಕನ್ನಡ ಇಂಡಸ್ಟ್ರಿ ಎಲ್ಲೋ ಒಂದ್ ಕಡೆ ಕೆಳಗಡೆ, ಒಂದೆರಡು ಸ್ಟೆಪ್ ಕೆಳಗಡೆ ಹೋಗ್ತಾ ಇದೆ ಅಂತ ಹೇಳಿದಾಗ media ಸಪೋರ್ಟ್ ಇದ್ದಾಗ ಖಂಡಿತ ಅದನ್ನ ಜನರಿಗೆ ತಲುಪಿಸುವಲ್ಲಿ ಯಶಸ್ಸು ಆಗಬಹುದು, ಆಗತ್ತೇವೆ, ಖಂಡಿತ ಆಗ್ತೇವೆ. Because when ಒಂದ್ ಕಡೆ ಸಿನಿಮಾ, ಇನ್ನೊಂದ್ ಕಡೆ media ಒಟ್ಟಿಗೆ ಸೇರಿ ಸೂಪರ್ ಆಗಿರೋ ಸಿನಿಮಾ ಬರ್ತಿದೆ, ಬನ್ನಿ ಗುರು ಥಿಯೇಟರ್ಗೆ ಅಂತ ಹೇಳಿದಾಗ ಜನರು ಕೂಡ ಖುಷಿಯಲ್ಲಿ ಬರ್ತಾರೆ. Because ಇಷ್ಟೊಂದು ಹೇಳ್ತಿದಾರಲ್ಲ, ಯಾವ ಸಿನಿಮಾ ಇದು ಅಂತ ಖಂಡಿತ ಬರ್ತಾರೆ. ಹಾಗೇನೆ ಸರ್ಕಾರದೊಂದಿಗೆ ಕೇಳ್ಕೊಳ್ಳೋದು, ಟಿಕೆಟ್ ಬೆಲೆಯಲ್ಲಿ ಒಂದ್ ಸ್ವಲ್ಪ ರಿಯಾಯಿತಿ ಮಾಡಿ. Because ವಾರ ವಾರ ಎಷ್ಟೊಂದು ಸಿನಿಮಾಗಳು ರಿಲೀಸ್ ಆಗುತ್ತೆ, ಅದರಲ್ಲಿ ಅಟ್ಲೀಸ್ಟ್ 15 ದಿನಕ್ಕೊಮ್ಮೆ ಸಿನಿಮಾಕ್ಕೆ ಹೋಗೋಣ ಅಂತ ಹೇಳಿದಾಗ ಆ ಬಜೆಟ್ಗೆ ಸೀಮಿತವಾಗುವಂತೆ ಟಿಕೆಟ್ ಬೆಲೆಯನ್ನು ನಿಗದಿಪಡಿಸಿ ಅಂತ ಕೇಳ್ಕೊಳ್ತಾ, ಹಾಗೇನೆ ಫಿಲ್ಮ್ ಮೇಕರ್ ಕೌನ್ಸಿಲ್ನಲ್ಲಿ ಇನ್ನಷ್ಟು ಕ್ವಾಲಿಟಿ ಪ್ರೋಗ್ರಾಮ್ಗಳೊಂದಿಗೆ ರಿಲೀಸ್ ಆಗಬೇಕು ಅಂತಿರುವಂತಹ ಸಿನಿಮಾಗಳ ಬಗ್ಗೆ ಮಾತಾಡ್ತಾ, ಇನ್ನು ರಿಲೀಸ್ ಆಗುವಂತ ಸಿನಿಮಾ ತಂಡಗಳೇನಾದ್ರೂ ಮಾತಾಡಬೇಕು, ನಮ್ಮ ಸಿನಿಮಾದ ಬಗ್ಗೆ ಒಂದಷ್ಟು ಡಿಸ್ಕಸ್ ಮಾಡೋಣ ಅಂತ ಹೇಳೋರಿಗೆ ಇನ್ವೈಟ್ ಮಾಡ್ತಾ, ಫಿಲ್ಮ್ ಮೇಕರ್ ಕೌನ್ಸಿಲ್ನ ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ಕಲ್ಲಿ ಇದ್ದೀವಿ, ಇನ್ಸ್ಟಾಗ್ರಾಮ್ನಲ್ಲಿ ಇದ್ದೀವಿ. ಹಲವಾರು ವಿಚಾರಗಳ ಬಗ್ಗೆ ಮಾತಾಡ್ತೀವಿ, ಬೈಕೊಳ್ತಾ ಇರ್ತೀವಿ, ಮಾತಾಡ್ತೀವಿ, ರಿಲೀಸ್ ಆಗ್ತಿರೋ ಸಿನಿಮಾಗಳ ಬಗ್ಗೆನೂ ಮಾತಾಡ್ತೀವಿ. ಇವೆಲ್ಲವುಗಳನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮ ಅಮೂಲ್ಯವಾದ ಕಮೆಂಟ್ಗಳನ್ನ ಕೊಡಿ, ನಿಮ್ಮ ಸಜೆಷನ್ಗಳನ್ನ ಕೊಡಿ. ಮತ್ತೆ ಮೆಂಬರ್ ಆಗಿ ಬರೋರನ್ಗೆ ಖಂಡಿತವಾಗ್ಲೂ you are all heartily welcome, because ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಕೆಟ್ಟ ವಿಚಾರಗಳ ಬಗ್ಗೆ, ನೆಗೆಟಿವ್ ವಿಚಾರಗಳ ಬಗ್ಗೆ ಪದೇ ಪದೇ ಮಾತಾಡ್ತೇವೆ, because I believe it's very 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 important to talk. So ಮುಂದಿನ let's talk ನಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರೂ take care, good bye. Once again wish you all a very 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 happy new year.